ಬಸರಿ ಇರ್ತಕ್ಕಂಥವ್ರಿಗೆ, ಆಮೇಲೆ ಆಯಾಸ ಉಬ್ಸಿ ಇರ್ತಕ್ಕಂಥವ್ರಿಗೆ, ತುಂಬಾ ಆರೋಗ್ಯದಲ್ಲಿ ಏರುಪೇರು ಇದ್ದಂಥವ್ರಿಗೆ ಒಂದು ಹೇಳಿ ಮಾಡಿಸಿದಂತ ಒಂದು ವಿಟಮಿನ್ಸ್ ಇದೆ. ಹಾಗಾಗಿ ತಾವೆಲ್ಲರೂ ಕೂಡ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನ ಹೊಟ್ಟೆ ತುಂಬ ಊಟ ಮಾಡಿ, ಬಟ್ ವೇಸ್ಟ್ ಮಾತ್ರ ಮಾಡಕ್ ಹೋಗ್ಬೇಡಿ. ಶ್ರೀರಾಯರ ಕೃಪೆ ನಿಮ್ಮೆಲ್ಲರ ಮೇಲೆ ಇರ್ಲಿ ಅಂತ ನಾನು ಆಶಿಸ್ತಾ ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ತೀನಿ. ನಮಸ್ತೆ ಸರ್.
KS Basappa.
KS Basappa ಅವರು ಇವತ್ತು ಚಾಲನೆ ನೀಡ್ತಾ ಇದ್ರ. ಅಣ್ಣ ತಗೊಂಡ್ರ ಅಣ್ಣ, ಏನಾದ್ರು ಇದು ಮಾತಾಡ್ತೀರಾ? ಒಂದೆರಡು ಮಾತು.
ಇದು AMMA ಸಂಸ್ಥೆಯವರು ಮಾಡಿರೋದು ಅನ್ನದಾನ ಕಾರ್ಯಕ್ರಮಕ್ಕೆ ನಮ್ದೆಲ್ಲ ಪ್ರೋತ್ಸಾಹ ಐತೆ. ನಾವು ಇವ್ರು ಇದೇ ರೀತಿ ನಡ್ಸ್ಕೊಂಡ್ ಬರ್ಲಿ, ಆ ಭಗವಂತ ರಾಘವೇಂದ್ರ ಸ್ವಾಮಿ ನಡ್ಸ್ಕೊಂಡ್ ಕೊಡ್ಲಿ ಅಂತ ನಾವು ಅವ್ರನ್ನ ಕೇಳ್ಕೊಳ್ಳೋದು.
ತುಂಬಾ ಧನ್ಯವಾದಗಳು ಅಣ್ಣ.
ಬಡವರು ಕಾರ್ಯಕ್ರಮ ಒಳ್ಳೇದಾಗಲಿ.
ಆಗ್ಲಿ ನೋಡ್ರಿ ಅಣ್ಣ.
ಹಾಂ, ನಮಸ್ತೆ.
ನಿಮ್ಮ ಹೆಸರು?
ಉಮಾಪತಿ ರೀ.
ಉಮಾಪತಿ ಅಂತ. ಎಲ್ಲಿಂದ ಬಂದಿರಿ?
ಇದೇ ಊರಾಗಿದ್ದ ತೇರಿನ ಬಜಾರ್ದಾಗಿದ್ದು ಬಂದೀನಿ.
ಹೌದಾ? ಊಟ ಇಲ್ಲಿ ಸಿಕ್ತಲ್ಲ, ಏನ್ ಅನ್ಸುತ್ತೆ?
ಹೈ ಕ್ಲಾಸ್ ಐತ್ರಿ.
ಹೈ ಕ್ಲಾಸ್ ಇದೆಯಾ?
ಇದು ಮಾಡೋದ್ರಿಂದ ನಿಮ್ಗೆ ಏನು ಅನ್ಸುತ್ತೆ?
ಅಲ್ಲ
ಹೈ ಕ್ಲಾಸ್ ಹಬ್ಬ ಅನಿಸ್ತತ್ರಿ.
ದೇವರು
ದೇವರು ಅನುಗ್ರಹ ಮಾಡ್ಲಂತ ಹಿಂಗೆ ನಡೆಸಲಂತ ಹೇಳ್ತೀವಿ.
ಹಿಂಗೆ ಮಾಡ್ಲಿ, ಹಿಂಗೆ ನಡ್ಸ್ಕೊಂತ ಹೋಗ್ಲಿ.
ಅಲ್ಲ, ಉಪಯೋಗ ಇದೆ ಅಲ್ಲ?
ಉಪಯೋಗ ಎಂತ ಅಂತೀರಲ್ರಿ
ಎಂತ ಉಪಯೋಗ ಅಂದ್ರೆ ಒಂದೊತ್ತು ಊಟ ಸಿಗ್ತದೆ ಅಂದ್ರೆ ಅಷ್ಟು ಅನುಕೂಲ.
ಅಂದ್ರೆ
ಹೌದಾ?
ಹೇಳ್ಬೇಕು ಬೇಡ.
ಹ್ಮ್ ಹೇಳ್ತೀವಲ್ಲಪ್ಪ.
ಈ ಕಾರ್ಯಕ್ರಮ ಮಾಡೋದ್ರಿಂದ ನಮಗೆ ಭಾರಿ ಖುಷಿ ಖುಷಿ ಅನಿಸುತ್ತೆ.
ಅಣ್ಣ ಅಣ್ಣ ತಮ್ಮ ಹೆಸರು ಹೇಳಿಲ್ಲ.
ಯಾಕಂದ್ರೆ ಬೇಸಿಕಲಿ ನಮ್ಮ ಹೆಸರು KS Basappa ಅಂತೇಳಿ, ತೋರಣಗಲ್ಲು.
ಹಾ
ನಾವು JSW ಅಲ್ಲಿ ಇದ್ದು ರಿಟೈರ್ಡ್ ಆಗಿದ್ವಿ.
ಅಣ್ಣ
ಈಗ ಈ ಕಾರ್ಯಕ್ರಮ ನೋಡಿ ಭಾರಿ ಸಂತೋಷ.
ಅಣ್ಣ
ಇದೆಲ್ಲ ಬಡವರು ಆಸ್ಪತ್ರೆಗೆ ಬಂದಿರೋ ನಿರ್ಗತಿಕರಿಗೆ ಭಾರಿ ಭಾರಿ ಅನುಕೂಲ ಆಗ್ತಕ್ಕಂಥ ಕಾರ್ಯಕ್ರಮ ಇದು.
ಅಣ್ಣ,
ಇದೇ ಈ ತರ ಮಾಡೋದ್ರಿಂದ ನಮ್ಗೆ ಇನ್ನೂ ದೇವ್ರ ಹೆಚ್ಚೆಚ್ಚಿನ ಶಕ್ತಿ ಕೊಡ್ಲಿ ಅದ ಕಾರ್ಯಕ್ರಮ ಮಾಡೋರಿಗೆ ಅಂತೇಳಿ ನಾವು ಬಯಸ್ತೀವಿ.
ತುಂಬಾ ಧನ್ಯವಾದ ಅಣ್ಣ. ಹೆಸರು?
ನಮ್ಮ ಹೆಸರು ಸೈಯದ್ ರಸೂಲ್ ಅಂತ.
ಹಾ, ಸೈಯದ್ ಅಸಲ್.
ಸೈಯದ್ ರಸೂಲ್.
ಏನ್ ತೋರ್ಸ್ಕೊಳಕ್ ಬಂದಿರಾ?
ಇಲ್ಲ, ಇವರು ತೋರ್ಸಕ್ ಬಂದಿದ್ದೆ. ಇವ್ರಿಗೆ ಫೀವರ್ ಇದೆ ಅಂತ ಹೇಳಿ ತೋರ್ಸಕ್ ಬಂದಿದ್ದೆ.
ಏನಾಗಿದೆ? ಹೌದಾ? ಇದೇನ್ ಕೈ ಹಿಂಗ್ ಹಿಡ್ಕೊಂಡಿದೆ?
ಇಲ್ಲ, ಅವ್ನಿಗೆ ಬೆಂಡ ಹಾಕತ್ತಲ್ಲ, ಪ್ಲೇಟ್ ಇಟ್ಟಿರಲ್ಲ, ಫೀವರ್ ಇದೆ ಅಂತ ಬಂದಿದ್ದೆ.
ಹಾ, ಹೌದಾ? ಚೆನ್ನಾಗಿದೆ ಊಟ?
ಆ ಊಟ ಚೆನ್ನಾಗಿ.
ಹೊಟ್ಟೆ ತುಂಬ ಊಟ ಮಾಡಿ, ವೇಸ್ಟ್ ಮಾಡ್ಬೇಡಿ. ಅಮ್ಮ ಹೇಗಿದೆಮ್ಮ ಊಟ? ಚೆನ್ನಾಗಿದೆ? ವೇಸ್ಟ್ ಮಾಡ್ಬೇಡ.
ನೀಟಾಗಿ ಊಟ ಮಾಡ್ರಿ. ಹಂಗಿರ್ಬೇಕು ತಟ್ಟೆ ಕೆಳಗೆ ಚೆಲ್ಲ. ನಾನು ಹೋಟೆಲ್ನಲ್ಲಿ.
ಅಮ್ಮ ಹೇಗಿದೆಮ್ಮ? ಚೆನ್ನಾಗಿದ್ಯಾ? ಚೆನ್ನಾಗಿ ಹೊಟ್ಟೆ ತುಂಬ ಊಟ ಮಾಡಿಮ್ಮ, ವೇಸ್ಟ್ ಮಾಡ್ಬೇಡಿ. ಯಾವೂರಮ್ಮ? ಕೊಪ್ಪಳನ? ಸೊ ಇಲ್ಲೇ ಇದ್ದೀರಾ? ಹೆಂಗಿದೆಮ್ಮ? ಚೆನ್ನಾಗಿದೆ? ಚೆನ್ನಾಗಿದೆ. ಹೆಂಗ ಅನಿಸ್ತು? ಏನ್ ಅನ್ಸುತ್ತೆ ಅಭಿಪ್ರಾಯ ಏನಂತ? ಅಲ್ಲ, ಊಟ ಸಿಕ್ಕಿದೆ, ಉಪಯೋಗ ಆಯ್ತಾ?
ಕತ್ತಲೆ ತುಂಬಿದೆ ಇಲ್ಲೆಲ್ಲ, ನೀ ಬೆಳಕನ್ನು ತೋರದೆ ಬದುಕಿಲ್ಲ.
ಊಟ ಚೆನ್ನಾಗಿದೆ, ಉಪಯೋಗ ಆಯ್ತಾ ಏನಾರು? ಹೌದಾ? ಇನ್ನೊಂದ್ಸಲ ಊಟ ಮಾಡಿ ಬೇಕಾದ್ರೆ ಹೊಟ್ಟೆ ತುಂಬ ಊಟ ಮಾಡಿ, ಚೆಲ್ಬಿಡಿ ಅಷ್ಟೇ.
ಕತ್ತಲೆ ತುಂಬಿದೆ ಇಲ್ಲೆಲ್ಲ, ನೀ ಬೆಳಕನ್ನು ತೋರದೆ ಬದುಕಿಲ್ಲ.
ಕೈ ಕೂಡ. ಎಲ್ಲಿಂದ ಬಂದ್ರಿ? ಸಂತೆಬೆಳ್ಳಿ. ಊಟ ಸಿಕ್ತಲ್ಲ, ಏನು ಅನಿಸ್ತು?
ಕಂಬನಿ ಮಿಡಿದರು ಯಾರಿಲ್ಲ.
ಹಾ.